ಓಂ ಆಗಮಾರ್ಥಂ ಚ ದೇವಾನಾಂ ಗಮನಾರ್ಥಂ ಚ ರಕ್ಷತಾಂ ಗುರುವೇ ಘಂಟಾರವಂ ತತ್ರ ದೇವತಾಂ ವಾನರಾಂಜನಾಂ ಇತಿ ಘಂಟಾನಾದಂ ಕೃತ್ವಾ ಅವದರ್ಪಂತು ಯೇ ಭೂತಾ ಯೇ ಭೂತಾ ಮಮ ಸಮಸ್ಥಿತಾಃ. ಅಪಕ್ರಾಮಂತು ಭೂತಾಧ್ಯ ಸರ್ವೇ ದೇವಮಾರ್ಗಾಃ ಸರ್ವೇಷಾಮವಿರೋಧೇನ ಪೂಜಾ ಕರ್ಮ ಸಮಾರಭೇತ್. ಪ್ರತ್ಯೇತ್ಮಯಾ ತಥಾ ಲೋಕಾ ದೇವಿ ತ್ವಂ ವಿಶ್ವನಾಥ ಪಂಚಧಾರೆ ಮಾಂ ದೇವಿ ಪವಿತ್ರಂ ಕುರು ಜಾನಂ. ಪ್ರಣವಸ್ಯ ಪರಬ್ರಹ್ಮರ್ಷೇ ಪರಮಾತ್ಮಾ ದೇವತಾ ದೈವಿ ಗಾಯತ್ರಿ ಛಂದಃ ಪ್ರಾಣಾಯಾಮೇ ವಿನಿಯೋಗಃ. ಓಂ ಭೋಃ ಓಂ ಭುವಃ.
ಆಗಿ ಇವ್ರದ್ದು ಪಿಕ್ಚರ್ ಆಗಿ ಡೈರೆಕ್ಷನ್ ಆಗಿ ಒಂದು ಸ್ಕ್ರಿಪ್ಟ್ ರೆಡಿ ಮಾಡ್ತಾಯಿದ್ವಿ. ಅದಕ್ಕೆ ಸ್ಕ್ರಿಪ್ಟ್ ಪೂಜೆ ಮಾಡಿದ್ವಿ. ಎರಡನೇದು ನಮ್ಮ ವರ್ಮ ಅವ್ರದ್ದೊಂದು ಸ್ಕ್ರಿಪ್ಟ್ ರೆಡಿ ಆಗಿದೆ. ಸೊ ಅದು ಸ್ಕ್ರಿಪ್ಟ್ ಪೂಜೆ, ಎರಡು ಪಿಕ್ಚರ್ ಪೂಜೆ ಮಾಡಿದ್ವಿ ಇವತ್ತು.
ಓಕೆ ಸರ್, ಈ 15 ದಿನ ಅಥವಾ 20 ದಿನದ ಮುಂಚೆ ಒಂದು ಈವೆಂಟ್ ಮಾಡಿ ನಿಮ್ಮ ಮಿಸ್ಸಸ್ ವರ್ಲ್ಡ್ ಗೆದ್ದಿದ್ದಕ್ಕೆ ಕನ್ನಡ ಇಂಡಸ್ಟ್ರಿಗೋಸ್ಕರ ಒಂದು ಪ್ರೊಡಕ್ಷನ್ ಹೌಸ್ನ ಅನೌನ್ಸ್ ಮಾಡಿಬಿಟ್ಟು 5 ಸಿನಿಮಾಗಳನ್ನ ಅನೌನ್ಸ್ ಮಾಡ್ತೀರಾ. ಸೊ 5 ಸಿನಿಮಾ ನೋಡಿದಾಗ ನೋಡಿದಂಥ ಆಡಿಯನ್ಸ್ಗಾಗಿರ್ಬೋದು ಎಲ್ರಿಗೂ ಅನ್ಸ್ಬಿದ್ದು ಈ ಪ್ರೊಡಕ್ಷನ್ ಹೌಸು ಹೊಸಬರಿಗೆ ಅವಕಾಶಗಳನ್ನ ಕೊಡ್ತಾ ಇದ್ದಾರೆ ಅಂತೇಳಿ. ಅದೇ ರೀತಿಯಲ್ಲಿ ಇವತ್ತು ಮಾನಸ ಅನ್ನೋರ್ನ ನಿಮ್ಮ ಪ್ರೊಡಕ್ಷನ್ ಹೌಸಿಂದ ಮೊದಲನಾಗಿ ಲಾಂಚ್ ಮಾಡ್ತಿದ್ದೀರಾ. ಹೇಗೆ ಅನ್ನಿಸ್ತಾ ಇದೆ ಕನ್ನಡ ಇಂಡಸ್ಟ್ರಿಗೆ ಇಂಥ ಒಂದು ಕೊಡುಗೆ ಕೊಡಬೇಕು ಅಂತೇಳಿ ಅನ್ಸಿದ್ದ ದಿನಕ್ಕೆ?
ಯಾಕಂದರೆ ನಾವು ಬೆಂಗಳೂರಲ್ಲೇ ನಾವು ಸಂಪಾದನೆ ಮಾಡಿದ್ದು, ದುಡಿದಿದ್ದು, ನಮ್ಮ ಮಿಸಸ್ ಕರ್ನಾಟಕದಿಂದ ರಿಪ್ರೆಸೆಂಟ್ ಆಗಿ ಮಿಸಸ್ ಇಂಡಿಯಾ ಗೆದ್ದಿದ್ದು, ಅದಕ್ಕೋಸ್ಕರ ಮಿಸಸ್ ನಾವು ಯೋಚನೆ ಮಾಡಿದ್ವಿ. ಬೆಂಗಳೂರಿಗೆ ಏನಾದರೂ ಕರ್ನಾಟಕ ಏನಾದರೂ ಕೊಡುಗೆ ಇರಬೇಕು, ಕೊಡಬೇಕು ಅಂತ. ಆ ಉದ್ದೇಶದಿಂದ ಹೊಸ ಡೈರೆಕ್ಟರ್ಗಳಿಗೆ, ಹೊಸ ಆ್ಯಕ್ಟರ್ಸ್ಗೆ ಎಲ್ಲರಿಗೂ ಒಂದು ಅವಕಾಶ ನಮ್ಮ ಸಂಸ್ಥೆಯಿಂದ ಆಗಬೇಕಂತ ಉದ್ದೇಶದಲ್ಲಿ ಫಸ್ಟ್ ಮೂವಿ ನಾವು ಮಾನಸ ಅವರಿಂದ ಆ್ಯಸ್ ಅ ಡೆಬ್ಯೂ ಡೈರೆಕ್ಷನ್ ಆಗಿ ಅನೌನ್ಸ್ ಮಾಡ್ತಾ ಇದ್ದೀವಿ.
ಓಕೆ, ಸೊ ನಿಮ್ಮ ಪ್ರೊಡಕ್ಷನ್ ಹೌಸ್ನ ಇಂಟೆನ್ಷನ್ ಏನು ಸರ್?
ಪ್ರೊಡಕ್ಷನ್ ಹೌಸ್ ಎಲ್ಲರಿಗೆ ಕನ್ನಡದವರಿಗೆ ಜಾಸ್ತಿ ಅವಕಾಶ ಕೊಡಬೇಕು, ಪಿಕ್ಚರ್ಸ್ ಜಾಸ್ತಿ ಸಕ್ಸಸ್ ಆಗಬೇಕು, ಕಂಟೆಂಟ್ ಮೂವಿ ಬರಬೇಕು. ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ, ಇಲ್ಲಿ ಅವಕಾಶಗಳು ಸಿಗ್ತಾ ಇಲ್ಲ. ಈ ಅವಕಾಶ ಸಿಕ್ಕಲಿಕ್ಕೆ ಅದಕ್ಕೋಸ್ಕರ ಒಂದು ಒಳ್ಳೆ ಅವಕಾಶ ಕೊಡೋಣ ಅಂತ ಹೇಳ್ಬಿಟ್ಟು ಸ್ಟಾರ್ಟ್ ಮಾಡಿದ್ವಿ. ಇದು ಹೊಸ ಆ್ಯಕ್ಟರ್ಸ್ಗೆ ಆಗಲಿ, ಎಲ್ಲರಿಗೂ ಡೆಬ್ಯೂ, ಎಲ್ಲರಿಗೂ ಒಂದು ಅವಕಾಶ ಇರಲಿ ಅಂತ ದೊಡ್ಡದಾಗಿ ಮಾಡೋಣ ಅಂತ ಮಾಡ್ತಾಯಿದ್ವಿ.
ಸೊ ಈ ಒಂದು ಪ್ರೊಡಕ್ಷನ್ ಹೌಸಿಂದ ವರ್ಷಕ್ಕೆ ಎಷ್ಟು ಸಿನಿಮಾಗಳನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು?
ಅದು ಸದ್ಯಕ್ಕೆ ಮೊನ್ನೆ 6 ಪಿಕ್ಚರ್ ಅನೌನ್ಸ್ ಮಾಡಿದ್ವಿ. ಈಗ ನೀವು ನೋಡ್ತಾ ಇರ್ತೀರಿ ಎಷ್ಟು ಮಾಡ್ತೀವಿ ಅಂತ, ಅದಕ್ಕೆ ಲೆಕ್ಕ ಇರಲ್ಲ.
Okay, all the best sir. So ನಿಮ್ಮಿಂದ ಕನ್ನಡ ಇಂಡಸ್ಟ್ರಿಗೆ ಒಂದಷ್ಟು ಹೊಸ ಪ್ರತಿಭೆಗಳು ತಿಂಗಳಿಗೆ ಒಂದೊಂದು ಸಿಗ್ತಾ ಇಲ್ಲ ಅಂತ ನಾವು ಕೂಡ ಆಶಿಸ್ತೀವಿ.
Thank you. ತಿಂಗಳಿಗೆ ಒಂದು ಕಮ್ಮಿ ಅಂದ್ಕೊಳ್ತೀನಿ.
ಹಾಂ, super.
Thank you, thank you.
Thank you sir, thank you.
So ಖುಷಿ ವಿಚಾರ ಏನು ಅಂದರೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ನಿರ್ಮಾಪಕರು ಮತ್ತು ನಿರ್ದೇಶಕರು ಯಥೇಚ್ಛವಾಗಿದ್ದರೂ ಕೂಡ ಯಾವುದೋ ಕಾರಣಾಂತರಗಳಿಂದ ಲೈಕ್ ಏನೋ ನಮ್ಮಲ್ಲಿ ಕನ್ಸಿಸ್ಟೆನ್ಸಿ ಅನ್ನೋದು ಎಲ್ಲೋ ಒಂದು ಕಡೆ ಬೀಳ್ತಾರಂಥ ಟೈಮಲ್ಲಿ ಒಂದು ಅದ್ಭುತವಾದಂಥ ಸು ಫ್ರಮ್ ಸೋ ಅನ್ನೋಂಥ ಸಿನಿಮಾ ಒಂದು ಆಶಾದಾಯಕವಾಗಿ ಒಂದು ಹೊಸ ಅರುಣೋದಯವನ್ನು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಕೊಟ್ಟಿರುವಂಥ ವಿಚಾರದಲ್ಲಿ, ಅದರಲ್ಲಿ ಅದೇ ಸಾಲಿನಲ್ಲಿ ಅಕ್ಕ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಿರ್ಬೇಕಾದ್ರೆ ನಮಗೆ ಇನ್ನಷ್ಟು ಅದ್ಭುತವಾದಂಥ ಪ್ರೊಡ್ಯೂಸರ್ಸು ನಮ್ಮ ಒಂದು ಕನ್ನಡ ಇಂಡಸ್ಟ್ರಿನ ಮೇಲಕ್ಕೆ ಉತ್ತುಂಗಕ್ಕೆ ಕರ್ಕೊಂಡು ಹೋಗೋವಂಥ ಒಂದು ಸದಭಿರುಚಿ ಇರುವಂಥ ಒಬ್ಬ ಪ್ರೊಡ್ಯೂಸರ್ ಸಿಗಬೇಕು ಅಂತ ನಾವೆಲ್ಲ ಆಶಿಸ್ತಾ ಇರಬೇಕಾದ್ರೆ, ಈ ಆಸ್ಥಾ ಲೈಕ್ ಏನೋ ನಮಗೆ ಭೋಜರಾಜರು ಸಿಗ್ದಂಗೆ ನಮ್ಮ ವಿಜಯ್ ಸರ್ ಸಿಕ್ಕಿದ್ರು. ಆ್ಯಂಡ್ ಇದಕ್ಕೆ ನಾನು I don't know how to thank him, because ಎಷ್ಟೋ ಜನ ಕಾಳಿದಾಸರಿಗೆ ಭೋಜರಾಜರಂತಹ ಒಬ್ಬರು ಕೃಪಾಕಟಾಕ್ಷ ಇದ್ದಿದ್ದಕ್ಕೋಸ್ಕರ ಅವರು ಆ ಒಂದು ಉನ್ನತ ಸ್ಥಾಯಕ್ಕೆ ಸೇರುವಂಥ ಒಂದು ವಿಚಾರಕ್ಕೆ ಅಲ್ಲಿ ಆದಾಗ ಇಲ್ಲಿ ಎಷ್ಟೋ ಜನ, ನಾ ಕಾಳಿದಾಸರು ಅಂತ ನಾವು ಹೇಳ್ತಿಲ್ಲ, ಬಟ್ then like ಕಲೆಗೆ ಅದಕ್ಕೆ ಆದಂಥ ಒಂದು ಪ್ರಾಪರ್ ಫೌಂಡೇಶನ್ ಅಂತ ಸಿಕ್ಕಿದಾಗ ಇಂಥ ವಿಜಯ್ ಅನ್ನೋರ ಅಂತ ಒಬ್ಬರು ಏನೋ ಒಂದು ಪ್ರಾಪರ್ ಫೀಡ್ಬ್ಯಾಕ್ ಅಂತ ಸಿಕ್ಕಿದಾಗ ನಮ್ಮಲ್ಲಿ ಬರುವಂಥ ಸಿನಿಮಾಗಳು ಯಾವುದೇ ರಾಜ್ಯಕ್ಕಾಗಲಿ ಅಥವಾ ಹೊರ ರಾಜ್ಯಕ್ಕಾಗಲಿ ಅಥವಾ ಪ್ರಪಂಚಕ್ಕಾಗಲಿ ಕಡಿಮೆ ಅಲ್ಲ ಅನ್ನೋದು ಈಗಾಗಲೇ ಸಾಬೀತು ಮಾಡಿದ್ದಾರೆ ಹಳಬರು. ಅಲ್ಲೆಲ್ಲೋ ಅದೇ ಒಂದು ಹಾದಿಯಲ್ಲಿ ನಡ್ಕೊಂಡು ಹೋಗೋದಕ್ಕೆ ಇನ್ನೂ ಒಂದು ಏನೋ ಉತ್ತೇಜನ ಸಿಕ್ದಂಗೆ ಆಗುತ್ತೆ ಅನ್ನೋ ಒಂದು ವಿಚಾರನ ನಾನು ಇಲ್ಲಿ ಹೇಳ್ತೀನಿ ನಾನು.
ಓಕೆ, ಮರ್ಫಿನಲ್ಲಿ ಕಾಂಟೆಂಟ್ ನೋಡಿದ್ವಿ, ಈ ಸ್ಕ್ರಿಪ್ಟ್ನಲ್ಲಿ ಏನು ನೋಡ್ಬೋದು? ಕಾಂಟೆಂಟಾ, ಕಮರ್ಷಿಯಲ್ಲ, ಆ್ಯಕ್ಷನ್ನ, ರಾನ?
Murphy was a beautiful romantic drama. So romance ಸಾಕು ಅನ್ನಿಸ್ತು ಒಂದು ಸ್ವಲ್ಪ ದಿವಸಕ್ಕೆ. ಸೊ ಹಾಗಾಗಿ ಈ ಸರಿ ನಾವು ಕಂಪ್ಲೀಟ್ ಒಂದು ಆ್ಯಕ್ಷನ್ ಜಾನರ್ನ ತೊಗೊಂಬಂದಿದ್ದೀನಿ, ಆ್ಯಕ್ಷನ್ ರಿವೆಂಜ್ ಡ್ರಾಮಾ. ಇದರಲ್ಲಿ ಪ್ರಮುಖ ಪಾತ್ರದಲ್ಲಿ ನೀವು ವಿನಯ್ ರಾಜ್ಕುಮಾರ್ನ ನೋಡ್ತೀರಾ.
ಓಕೆ,
ಆ್ಯಂಡ್ ಹಿಂದೆ ಯಾವತ್ತೂ ಅವ್ರನ್ನ ನೋಡದೇ ಇರೋಂಥ ಒಂದು ವಿಭಿನ್ನ ಶೈಲಿಯಲ್ಲಿ ನೋಡ್ತೀರಾ. ಎಲ್ಲರೂ ಇದನ್ನು ಹೇಳ್ತಾರೆ, ಬಟ್ then ಇದರಲ್ಲಿ ಪ್ರೂವ್ ಮಾಡುವಂಥ ವಿಚಾರ ಇದೆ. ಆ್ಯಂಡ್ ಎಸ್, ಸದ್ಯದ ಮಟ್ಟಿಗೆ ವಿನಯ್ ರಾಜ್ಕುಮಾರ್ ಒಬ್ಬರು ಫೈನಲ್ ಆಗಿದ್ದಾರೆ.
ಸದ್ಯದ ಮಟ್ಟಿಗೆ ವಿನಯ್ ರಾಜ್ಕುಮಾರ್ ಒಬ್ಬರೇ ಫೈನಲ್ ಆಗಿರೋದು.
ಸೊ ಕಾಲಾಂತರದಲ್ಲಿ ಲೈಕ್ ಇನ್ನೂ ಹೋಗ್ತಾ ಹೋಗ್ತಾ ಇನ್ನೂ ಒಂದಷ್ಟು.
Yes sir, all the best ನಿಮ್ಮ.
Yes, thank you so much.
Hi. We are giving opportunity to the new people and wish them all the best.
Thank you so much, ma'am. Thank you so much.
Wish them all the best and all the best, best wishes. You can talk.
ನಮಸ್ತೆ.
ನಮಸ್ತೆ ಸರ್.
ಹೊಸಬರಾಗಿ ಅಮೃತ ಸಿನಿ ಕ್ರಾಫ್ಟ್ನ ಪ್ರೊಡಕ್ಷನ್ ಹೌಸ್ನ ಮೊದಲನೇ ಸಿನಿಮಾ ನಿಮ್ಮದು ಲಾಂಚ್ ಆಗ್ತಿರೋಂಥದ್ದು, ಹೇಗೆ ಅನ್ನಿಸ್ತಾ ಇದೆ ಬೀಯಿಂಗ್ ಅ ಡೆಬ್ಯೂಟೆಂಟ್ ಡೈರೆಕ್ಟರ್?
ಹೌದು. ಹೌದು ಹೌದು ಹೌದು. ತುಂಬ ಖುಷಿ ಆಗ್ತದೆ ಆ್ಯಕ್ಚುಲಿ. ಆ್ಯಂಡ್ ನಂದು ಪ್ರದೀಪ್ ಸರ್ ಜೊತೆ ಅನೌನ್ಸ್ ಆಗ್ತಿರೋದು ಇನ್ನೂ ಖುಷಿ, ಯಾಕಂದರೆ ಅವರು ನನಗೆ ಮೆಂಟರ್. ಸೊ ಒಟ್ಟಿಗೆ ಮಾಡ್ತಾ ಇರೋದು it's a very special moment. And ತುಂಬ ಖುಷಿ ಏನು ಅಂತಂದರೆ ಹೊಸಬ್ರಿಗೆ ಈ ಥರ ಅವಕಾಶ ಕೊಡ್ತಾ ಇರೋದು. ತುಂಬ ಸುಮಾರು ಕಡೆ ಎಲ್ಲರೂ ಇಂಥದೇ ಬೇಕು ಸಿನಿಮಾ, ಅಂಥದೇ ಬೇಕು ಅಂತಿರುವಾಗ ಕತೆಗೆ ಪ್ರಾಮುಖ್ಯತೆ ಕೊಟ್ಟು ಅವರು ನನಗೆ ಅವಕಾಶ ಕೊಟ್ಟಿರೋದಕ್ಕೆ ನಂಗೆ ತುಂಬ ಖುಷಿ ಇದೆ ಸರ್.
ಓಕೆ, ಮೊದಲನೇ ಸಿನಿಮಾ ಯಾವ ರೀತಿ ಪ್ಲಾನಿಂಗ್ ನಡೀತಾ ಇದೆ?
ಹೌದು.
ಆರ್ಟಿಸ್ಟ್ಗಳು ಯಾರು? ಏನಾದರೂ ಲೈನ್ ಅಪ್ ರೆಡಿ ಆಗಿದೆಯಾ? ಏನು ಬೇಸ್ ಕತೆ?
ಆಲ್ಮೋಸ್ಟ್ ಎಲ್ಲ ರೆಡಿ ಇದೆ sir. Comedy, emotional comedy drama, ಇಡೀ ಫ್ಯಾಮಿಲಿ ಬಂದು ಕೂತು ನೋಡುವಂಥ ಒಂದು ಸಿನಿಮಾ ಇದು. ಆ್ಯಂಡ್ ಇನ್ನೊಂದು ಸ್ವಲ್ಪ ದಿನದಲ್ಲೇ ನಾವು ಶೂಟಿಂಗಿಗೆ ಹೋಗ್ತೀವಿ.
ಸೊ ವಿತ್ ಸ್ಕ್ರಿಪ್ಟ್ ಎಲ್ಲ ರೆಡಿ ಆಗಿದೆ?
ಎಲ್ಲ ರೆಡಿ ಇದೆ sir, everything is ready.
Thank.